ತುಂಗೆಯಲ್ಲಿ ಹರಿತಿದ್ದಾಳೆ. ಆ್ಯಕ್ಚುಲಿ ಇದು ತುಂಗೆಯ ಒಂದು ಸಣ್ಣ ಅಂಶ ಇದು.
ಹೌದು. ಹ್ಞೂ, ಆ ರೀತಿ ಬಂದಿದ್ದೆ ವಿಷ. ಅದನ್ನು ಹಿಡಿಲಿಕ್ಕೆ ಹೋಯ್ತು, ಎಸ್ಕೇಪ್ ಆಗ್ಬಿಡ್ತು ಅಂತ ಇಟ್ಕೊಳ್ಳಿ, ಸರಿಯಾಗಿ ಹಿಡಿಯೋಕ್ಕಾಗಿಲ್ಲ, ಅದು ಎಸ್ಕೇಪ್ ಆಗಿ ಎಲ್ಲೋ ಓಡೋಗ್ತದೆ. ಈಗ ಅದಕ್ಕೆ ಲಾಸ್ ಆಗಿದೆ. ಅದೇ ನಾನು ಹಿಡಿಯೋ ಟೈಮಲ್ಲಿ ಕಚ್ಚಿ ವಿಷ ಬಿಟ್ಟರೆ ಒಂದು ಹತ್ತು ಅಡಿ ಹೋಗಿ ಹದಿನೈದು ಅಡಿ ಹೋಗಿ ಏನಾಗುತ್ತೆ, ಬೀದೋಗುತ್ತೆ.
ಕಾದು ಕಾದು ಬಿದ್ದೋಗುತ್ತದೆ.
ಅವಾಗ ಇದನ್ನು ಸೀದಾ ಹುಡ್ಕೊಂಡು ಕರೆಕ್ಟಾಗಿ ಹೋಗಿ ತಿನ್ಬೋದಲ್ಲ.
ಈಗ ಸರ್ ನಾವು ಮಾತಾಡ್ತಿದ್ವಿ, ಈಗ ನಿಮ್ಮ ಆ ನಲವತ್ತು ಗೂಡುಗಳನ್ನ ನೀವು ಟ್ರ್ಯಾಕ್ ಮಾಡಿ ಅದನ್ನು ಮರಿ ಮಾಡಿಸಿದ್ರಲ್ಲ, ಅದಕ್ಕೆಲ್ಲ ಅನುಭವ ಮಾತಾಡ್ಬೋದಾ?
ಹ್ಞೂ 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 ಹ್ಞೂ
ಈಗ ಕಾಳಿಂಗ, ನೀವು ಕಾಳಿಂಗ ರೆಸ್ಕ್ಯೂ ಅವರು ಹಾವು ಬಗ್ಗೆ ಆಸಕ್ತಿ ಬಂತು, ರಿಸರ್ಚು ಪೇಪರ್ ಎಲ್ಲ ಶುರು ಮಾಡಿದ್ರಿ.
ಹ್ಞೂ ಹೌದು.
ಮೊಟ್ಟೆಗಳಿಂದ ಯಾಕೆ ಹೋದ್ರಿ ಯಾಕೆ ಹೋದ್ರಿ ಅಥವಾ ಗೂಡಿನಿಂದ ಯಾಕೆ ಹೋದ್ರಿ?
ಹಾಂ, ಅದೊಂದು ಒಳ್ಳೆ ವಿಷಯ. ಈಗ ಒಂದು ಹೆಣ್ಣು ಕಾಳಿಂಗ ಗೂಡು ಮಾಡುತ್ತೆ.
ಹಾಂ ಹ್ಞೂ
ಎಲ್ಲಿ ಮಾಡಿದೆ? ಯಾರ್ದೋ ಮನೆ ತೋಟದ ಪಕ್ಕದಲ್ಲಿರೋ ಒಂದು ಕಾಡಲ್ಲಿ. ಈ ಥರ ನಮ್ದು ಈಗ ನೋಡಿ, ನಮ್ಮ ತೋಟ ಅಲ್ಲೇ ಇದೆ.
ತೋಟದೊಂದು ಈ ಹತ್ತಡಿ ದೂರ.
ತೋಟದಿಂದ ಹತ್ತಡಿ ಇಪ್ಪತ್ತಡಿಯಲ್ಲಿ ನಮಗೆ ಈ ಥರ ಕಾಡಿದೆ. ಈ ಕಾಡಲ್ಲಿ ಈಗ ಅದು ಗೂಡು ಕಟ್ಟಿ ಮರಿ ಮಾಡಿದೆ.
ಹ್ಞೂ
ಪಾಪ ಇವ್ರ ಜನ ಏನು ಮಾಡ್ತಾರೆ, ಅವ್ರಿಗೂ ಹೆದರಿಕೆ ಇರ್ತದೆ, ಭಯ ಇರ್ತದೆ.
ಹ್ಞೂ
ಮೊಟ್ಟೆ ಮರಿ ಆಗಿ ಇಪ್ಪತ್ತು ಮೂವತ್ತು ಮರಿಗಳಾದರೆ ಅವ್ರಿಗೆ ತೊಂದರೆ ಆಗುತ್ತೆ.
ಹ್ಞೂ
ಅವಾಗ ನಾವೇನು ಮಾಡ್ತೀವಿ, ಅದನ್ನು ಅಷ್ಟು ದಿನ ನಲ್ವತ್ತೈವತ್ತು ದಿನ ಆಗ್ಬೋದು, ಇಲ್ಲ ಎಂಬತ್ತು ದಿನ ಅದು ಅದನ್ನು ಕಾಪಾಡಿ ತಾಯಿ ಹೊಟ್ಟೋಗಿರುತ್ತೆ. ಆ ಮರಿ ಆದಮೇಲೆ ಮರಿಗಳನ್ನೆಲ್ಲ ತಗೊಂಡು ಸ್ವಲ್ಪ ಅವ್ರ ಮನೆಯಿಂದ ಅವ್ರ ತೋಟದಿಂದ ದೂರ ತಗೊಂಡೋಗಿ ಕಾಡಲ್ಲಿ ಬಿಟ್ಟು ಬಂದ್ಬಿಡ್ತೀವಿ.
ಹ್ಞೂ
ಆ ರೀತಿ ನೋಡಿದಾಗ ಮೊಟ್ಟೆನೂ ಹಾಳು ಮಾಡಿಲ್ಲ ಯಾರು, ಅವರು ಅವ್ರಿಗೂ ತೊಂದರೆ ಇಲ್ಲ.
ಹ್ಞೂ
ಆ ಇಪ್ಪತ್ತು ಮೂವತ್ತು ಮರಿ ನಾವು ಕಾಡಲ್ಲಿ ಬಿಟ್ಟ ಮೇಲೆ ನೀವು ಹೇಳ್ದಂಗೆ ಒಂದು ಅಥವಾ ಎರಡು ಮಾತ್ರ ದೊಡ್ಡದಾಗ್ಬೋದು. ಸೊ ಅದು ಕಾಡಲ್ಲಿದೆ, ಇವ್ರ ತೋಟದಿಂದ ದೂರ ಆಯಿತು. ಸೊ ಎರಡೂ ಕಡೆ ಒಳ್ಳೇದಾಯ್ತಲ್ಲ,
ಹ್ಞೂ ಹ್ಞೂ
ಮೊಟ್ಟೆಗಳು ಕಾಪಾಡ್ದಂಗೆ ಆಯಿತು, ಮರಿಗಳು ಆಯಿತು, ನಮ್ಮ ಜನಗಳಿಗೂ ಇಪ್ಪತ್ತು ಮೂವತ್ತು ಮರಿ ಅವ್ರ ತೋಟದಲ್ಲಿ ಅಕ್ಕಪಕ್ಕದಲ್ಲಿರೋ ಕಾಡಲ್ಲಿ ಇರೋ ಬದಲು ತುಂಬ ದೂರದಲ್ಲಿ ಕಾಡಲ್ಲಿ ತಗೊಂಡೋಗಿ ಬಿಟ್ಟಿದ್ದೀವಿ ಅಂತ. ಸೊ ಒಳ್ಳೇದಾಯಿತು.
ಹ್ಞೂ ಹ್ಞೂ
ಸೊ ಆ ರೀತಿ we work with community.
ಹ್ಞೂ ಹ್ಞೂ
ಇಲ್ಲಿನ ರೈತರು, ಇಲ್ಲಿನ ಜನರ ಜೊತೆ ನಾವು ಸೇರಿಕೊಂಡು ಸಂ ಸಂರಕ್ಷಣೆ ಮಾಡ್ತೀವಿ.
ಬಟ್ ಈ ನಲವತ್ತನ್ನ ನೀವು ಮರಿನ್ ಮಾಡಿಸ್ತೀರಲ್ಲ, ಸೊ ಅಷ್ಟು ತಾಯಿ ಹೋಗ್ಬಿಟ್ಟಿರ್ಬೇಕು, ತಾಯಿದ್ದಾಗ ಹೋಗಂಗಿಲ್ಲ ನೀವು.
ಹ್ಞೂ, ಕರೆಕ್ಟ್ ಕರೆಕ್ಟ್. ತಾಯಿ ಹೋದ್ಮೇಲೆ ನಮ್ಮ ಕೆಲಸ ಶುರು ಆಗುತ್ತೆ.
ಸೊ ಆ ಥರದ್ದು ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಈಗ ನೀವು ಗೂಡಿರುತ್ತೆ, ಸೊ ತಾಯಿ ಯಾಕಂದರೆ ತನ್ನ ಮರಿಗಳನ್ನ ಕಾಪಾಡೋ ಟೈಮಲ್ಲಿ ತುಂಬ ಅಗ್ರೆಸಿವ್ ಇರ್ತವೆ ಎನಿ ಪ್ರಾಣಿ ಎನಿ ಪ್ರಾಣಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಆ ಥರದ್ದು ಯಾವ್ದಾದ್ರು ನೀವು ನೋಡಿದ್ದೀರಾ ತುಂಬ ಅಗ್ರೆಸಿವ್ ನಿಮ್ಮ ನಿಮ್ಮ ಮೇಲೆ ಬಂದದ್ದು?
ಹ್ಞೂ, ನೋಡಿದ್ವಿ. ಅವಾಗ ಹತ್ರನೇ ಹೋಗಲ್ಲ ನಾವು. ಜನ ನೋಡ್ತಾರೆ, ಈ ಥರ ಮರಿ ಮಾ ಇದು ಗೂಡು ಕಟ್ತಾ ಇದೆ ಒಂದು ಹೆಣ್ಣು ಕಾಳಿಂಗ ಬಂದು ನೋಡಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಬರ್ತೀವಿ, ನೋಡ್ತೀವಿ. ಅದು ಕಾಳಿಂಗ ಅಲ್ಲೇ ಇದ್ದರೆ ನಾವು ಅಲ್ಲೇ ಇರ್ತೀವಿ.
ಹತ್ರ ಹೋಗಲ್ಲ.
ಜನಗಳಿಗೆ ಜನ ಅವ್ರ ಮನೆಯವ್ರಿಗೆ ನಾವು ಒಂದು ಪ್ರೊಟೆಕ್ಷನ್ ಥರನೇ. ಮನೆ ಹೊರಗಡೆ ಏನಾದರೂ ಬಂದರೆ ನಾವು ಹಿಡಿಲಿಕ್ಕೆ ರೆಡಿ.
ಹ್ಞೂ
ಅದು ಅಲ್ಲಿ ಗೂಡು ಕಟ್ತಾ ಇದ್ರೆ ನಾವು ಅದನ್ನ ಇಟ್ಕೊಂಡು ಅವಾಗ ನಮಗೂ ಒಂದೇ ಒಳ್ಳೆ opportunity to collect scientific data, ಯಾವ ಥರ ಗೂಡು ಕಟ್ತಾ ಇದೆ ಅದೆಲ್ಲ ಡೇಟಾ ಕಲೆಕ್ಟ್ ಮಾಡ್ಕೊಂಡು ನಾವು ಅಲ್ಲೇ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತೀವಿ. ಸಂಜೆ ಆದರೆ ಮನೆಗೆ ಬರ್ತೀವಿ, ಮತ್ತೆ ಬೆಳಗ್ಗೆ ಹೋಗ್ತೀವಿ. ಸೊ ಹಾವಲ್ಲಿ ಇರೋವರೆಗೂ ನಮ್ಮ ಒಂದು ಸ್ಟೂಡೆಂಟ್ ಅಲ್ಲೇ ಇರ್ತಾರೆ, ಸ್ಟಡಿ ಮೆಟೀರಿಯಲ್ ಅದು.
ಸೊ ಅವ್ನಿಗೆ ಸ್ಟಡಿ ಮೆಟೀರಿಯಲ್ ಅದು.
ಸೊ ಹಾವು ಕಾಡಿಗೆ ಹೋದ್ಮೇಲೆ ಅವಾಗ ಜನಗಳಿಗೆ ತೊಂದರೆ ಆಗದಿರಂಗೆ ನಾವು ಅದನ್ನು ಕಾಪಾಡಿಕೊಂಡು ಮರಿ ಮಾಡಿಸಿ ಕಾಡಿಗೆ ಬಿಟ್ಟು. ಸೊ ಇಲ್ಲಿ ರಿಸರ್ಚು ಆಯಿತು, ಕನ್ಸರ್ವೇಷನು ಆಯಿತು, ಮತ್ತು ಕಮ್ಯುನಿಟಿ ಸರ್ವೀಸು ಆಯಿತು.
ಎಸ್, ಮೂರು ಕೆಲಸನ ಒಟ್ಟಿಗೆ ಆಯ್ತು.
ಮೂರು ಕೆಲಸ ಆಯಿತು.
ಸೊ ಈ ರೈತರಿಗೆ ಕಚ್ಚಿದಂಥ ಉದಾಹರಣೆ ಇದ್ದಾವೆ ಈ ಪ
ಹ್ಞೂ ಖಂಡಿತ ಇಲ್ಲ, ತುಂಬ ಕಡಿಮೆ. ಅದೊಂದು ಒಳ್ಳೆ ವಿಷಯ ನಮ್ಮ ಕಾಳಿಂಗ ಸರ್ಪ ಇಲ್ಲಿ ಪಶ್ಚಿಮ ಘಟ್ಟದಲ್ಲಂದರೆ ತುಂಬಾ ಕಡಿಮೆ. ರೈತರಿಗೆ ಕಚ್ಚಿದ್ದೆ ಅಂತ ವಿಷಯ ಕಂಡಿದ್ದು ತುಂಬ ಕಡಿಮೆ. ಆ ರೀತಿ ನೋಡಿದಾಗ ಅನ್ಯೋನ್ಯವಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ನಮ್ಮ ಕಾಳಿಂಗ ಆಗ್ಬೋದು, ನಮ್ಮ ಜನ ಆಗ್ಬೋದು. ಬಟ್ ಅನ್ಫಾರ್ಚುನೇಟ್ಲಿ ಗೋವಾದಲ್ಲಾಗಲಿ, ಕೇರಳದಲ್ಲಾಗಲಿ, ತಮಿಳ್ನಾಡಲ್ಲಿ ಕೆಲವು ಜಾಗದಲ್ಲಿ ಕಾಳಿಂಗ ಸರ್ಪನ ಕೊಂದಾಕ್ತಾರೆ. ನಮ್ಮ ಪಶ್ಚಿಮ ಘಟ್ಟದಲ್ಲಿ, ನಮ್ಮ ಇಲ್ಲಿ ಆಗುಂಬೆಯಲ್ಲಿ, ಮಲೆನಾಡಲ್ಲಿ, ಮುಖ್ಯವಾಗಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲೆಲ್ಲ ಕಾಳಿಂಗ ಸರ್ಪನ ಸಾಯಿಸೋದಿಲ್ಲ, ದೇವ್ರ ಥರ ಪೂಜೆ ಮಾಡ್ತಾರೆ. ಅದೂ ಒಂದು ತುಂಬ ಒಳ್ಳೆಯ ವಿಷಯ. ನಾನು ಯಾವುದೇ ಇದು ಅಮೇರಿಕಾದಲ್ಲೂ ಈ ವಿಷಯ ಹೇಳಿದ್ದೀನಿ, ನಾನು ಒಂದು ಲೆಕ್ಚರ್ ಕೊಡುವಾಗ ಥೈಲ್ಯಾಂಡೇ ಹೇಳಿದ್ದೀನಿ, ವೇಲ್ಸ್, ಬಂಗಾರ ಯೂನಿವರ್ಸಿಟಿ, ಎಲ್ಲೇ ಹೋದ್ರೂ ಬೇರೆ ದೇಶಕ್ಕೆ ಫಸ್ಟ್ ವಿಷಯ ನಾನು ಇದನ್ನೇ ಹೇಳೋದು. ನಮ್ಮ ದೇಶದಲ್ಲಿ, ಅದು ಕರ್ನಾಟಕದಲ್ಲಿ ಯಾವ ರೀತಿ ನಮ್ಮ ಕಾಳಿಂಗ ಸರ್ಪನ ನಾವು ದೇವರಾಗಿ ಪೂಜೆ ಮಾಡಿ ಅದನ್ನು ಸಂರಕ್ಷಣೆ ಮಾಡ್ತೀವಿ, ಪ್ರಪಂಚದಲ್ಲಿ ಯಾರೂ ಮಾಡ್ತಾ ಇಲ್ಲ ಅಂತ ಈ ಒಂದು ಹೆಮ್ಮೆಯ ವಿಷಯ ನಾನೆಲ್ಲರಿಗೂ ಹೇಳಿ ಬರ್ತೀನಿ.
ಈ ಗೂಡುಗಳಿದ್ದಾವೆ ಅಂತ ನಿಮಗೆ ಜನನೇ ಹೇಳ್ತಾರಾ ಅಥವಾ ನೀವು ಹುಡುಕ್ತೀರಾ?
ಜನ ಹೇಳ್ತಾರೆ, ಯೂಶಲಿ ಅವ್ರು ನೋಡಿರ್ತಾರೆ, ಕಾಡಿಗೆ ಹೋಗ್ತಿರ್ತಾರೆ, ಹೌದು, ಕಟ್ಟಿಗೆ ತರಲಿಕ್ಕೆ ಏನಾದ್ರು ಹೋದಾಗ ನೋಡ್ತಾರೆ, ಅವಾಗ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ.
ಈ ಕಾಡಿಗೆ ಏನ್ಕೋ ಹೋಗಿದ್ರು, ತೋಟ ಸುತ್ತಮುತ್ತ ಓಡಾಡ್ತಿರ್ತಾರೆ,
ನಾವಾಗಿ ಹುಡ್ಕೊಂಡು ಹೋಗೋದಿಲ್ಲ ಕಾಡಲ್ಲಿ.
ಬಟ್ ನಿಮ್ಮ ಥೀಸಿಸ್ ಪರ್ಪಸ್ಸಿಗೆ ಕೆಲವು ಹುಡುಕಿರ್ತೀರಿ.
ಹಾಂ, ಅದು ಬೇರೆ, ನಿಮ್ಮ ಪ್ರಾಜೆಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಥೀಸಿಸ್ ಪರ್ಪಸ್ ಬೇರೆ. ಹ್ಞೂ
ಸೊ ಈಗ ಯಾವುದೋ ಒಂದು ಎಲೆಯ ಗುಡ್ಡೆ ಅಥವಾ ಇನ್ನೊಂದು ಕಾಳಿಂಗದ ಗೂಡು, ಎರಡು ನೋಡ್ರೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹಾಂ, ಗೊತ್ತಾಗತ್ತೆ, ಗುಡು ಗುಡು ಗೊತ್ತಾಗುತ್ತೆ.
ಇದು ಕಾಳಿಂಗದ ಗೂಡು ಅಂತ ಗೊತ್ತಾಗ್ಬಿಡುತ್ತೆ.
ಬಟ್ ಅಫ್ಕೋರ್ಸ್ ಚೆಕ್ ಮಾಡಬೇಕಾಗತ್ತೆ.
ಹಾಂ,
ಹೆಣ್ಣು ಕಾಳಿಂಗ ಅಲ್ಲೇ ಇದ್ದರೆ ನಮಗೆ ಗೊತ್ತು ಗೊತ್ತಾಗತ್ತೆ ಇದೆ ಅಂತ.
ನಮ್ಮ ಟ್ರಬಲ್.
ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ. ಈಗ ಮಳೆ ಬಂದು ಎಲ್ಲ ಫುಲ್ಲು ನೆಲ ಸಮಾಧಿ ಆಗಿದ್ದರೆ ಕಂಡುಹಿಡಿಯೋದು ಕಷ್ಟ.
ಹ್ಞೂ ಹ್ಞೂ
ಬೇಸಿಗೆಯಲ್ಲಿ ಕಂಡುಹಿಡಿಬೋದು, ಏಪ್ರಿಲ್ ಮೇಯಲ್ಲಿ ದರ್ಗ ರಾಶಿ ಇಷ್ಟವರೆಗೆ ಇರುತ್ತೆ, ಎರಡು ಅಡಿ ಎರಡೂವರೆ ಅಡಿ. ಈಗ ಮಳೆ ಬಂದು ಫುಲ್ ಸೆಟ್ಲ್ ಆಗಿಬಿಡುತ್ತೆ, ಈಗ ಕಷ್ಟ ಕಂಡುಹಿಡಿಯೋದು.
ಸೆಟ್ಲ್ ಆಗ್ಬಿಟ್ಟಿರ್ತದೆ.
ಏನಿವೆ ಈಗೆಲ್ಲ ಮರಿ ಆಗಿ ಹೋಗಿರ್ತವೆ. ಜುಲೈ ಎಂಡು ಆಗಸ್ಟ್ ಫಸ್ಟ್ ವೀಕಲ್ಲಿ ಮರಿಗಳಾಗಿರ್ತವೆ. ಈಗ ನಾವು ಸೆಪ್ಟೆಂಬರ್ಲಿ ಇದ್ದೀವಿ. ಸೊ ಮರಿಗಳೆಲ್ಲ ಈಗ ಆಲ್ರೆಡಿ ಗಿಡ ಮೇಲೆ ಮರ ಮೇಲೆ ಹತ್ಕೊಂಡು ಒಳ್ಳೆ ಆಹಾರ ತಗೊಂಡು ಸೆಟ್ಲ್ ಆಗಿರ್ತವೆ ಈಗ.
ಸೊ ಇಷ್ಟೊತ್ತಿಗೆಲ್ಲ ಮರಿಗಳಿದೆ. ಸೊ ಮರಿ ಹುಟ್ಟಿದ ತಕ್ಷಣ ಇಂಡಿಪೆಂಡೆಂಟ್
ಓ ಇಂಡಿಪೆಂಡೆಂಟ್, ನಮ್ಮ ಥರ ಅಲ್ಲ. ನಾವು ಮನುಷ್ಯರೇ ಇಪ್ಪತ್ತೈದು ಮೂವತ್ತು ವರ್ಷವರೆಗೂ ಮಕ್ಕಳನ್ನ ಮನೇಲೇ ಇಟ್ಕೊಂಡು ಸಾಕಿ ಮತ್ತೆ ಅವ್ರಿಗೆ ಮದುವೆ ಮಾಡಿ, ಮದುವೆ ಆದಮೇಲೆ ಅವ್ರ ಮಕ್ಕಳನ್ನ ನಾವು ಸ್ಕೂಲಿಗೆ ಕರ್ಕೊಂಡು ಹೋಗೋದ್ರಿಂದ ಮಾಡ್ತಾನೆ ಇರ್ತೀವಿ ಸರ್ವೀಸು.
ಬಾ ಸಾಕು.
ಅವರು ಆ ಥರ ಇಲ್ಲ,
ಸೊ ಅದು ಹುಟ್ಟಿದ ತಕ್ಷಣ ಆಹಾರ ಹುಡುಕುತ್ತೆ.
ನೋಡ್ಕೊತಾರೆ.
ವಾವ್,
ನನಗೇನು ಹೊರಗಡೆ ಇಲ್ಲ ಹೋಗೋದೇನಿದೆ, ಇದೊಂದು ಪ್ರಾಬ್ಲಮ್ ಅಲ್ಲಲ್ಲಿ ಎಲ್ಲಾದ್ರೂ ಹೋಗಿರ್ತವೆ ನೋಡ್ಕೊಳ್ಳಿ, ಎಲ್ಲೋ ಕಚ್ಬಿಡುತ್ತೆ, ನೋಡ್ಕೋಬೇಕು.
ಹೋಗಿದ್ಯಾ? ಎಲ್ಲೋ ಕಚ್ಬಿಡುತ್ತೆ,
ಇಲ್ಲ ನನಗೆ ಕೆಳಗಡೆ ಹೋಗೋಕೆ ಚಾನ್ಸಸ್ ಇಲ್ಲ, ಎಲ್ಲಿಂದ ಹೋಗಿರ್ತದೆ ನೋಡೋಣ.
ಎಲ್ಲೋ ಮೇಲಿಂದ ಹೋಗ್ಬಿಡ್ತಾ ಅಲ್ಲ, ಇಷ್ಟು ಪ್ರೊಡಕ್ಷನ್ ಹೋಗಿದೆ.
ಹ್ಞೂ ಇಲ್ಲ, ಈ ಪ್ಯಾಂಟ್ಗಳು, ಈ ಫಾರಿನ್ ಪ್ಯಾಂಟ್ಗಳು ಒಂಥರ ಡಿಸೈನ್ ಇರ್ತವೆ ನೋಡಿ. ಇಲ್ಲಿ ಇಲ್ಲಿ ಗ್ಯಾಪ್ ಇದೆ ನೋಡಿದ್ರ, ಗಾಳಿ ಹೋಗ್ಬೇಕು ಅಂತ.
ಹಾಂ ಹಾಂ ಅದು ಸಾಕು ಅದಕ್ಕೆ, ಜಿಗಣೆ ಗೊತ್ತದು.
ಹ್ಞೂ, ಇದು ಇಲ್ಲಿ ಹೌದು, ಆಗುಂಬೆಯಲ್ಲಿ ಒಂದು ನಲವತ್ತೆರಡು ನಲವತ್ತೈದು ಪ್ರಭೇದಗಳು ಇದ್ದಾವೆ ಅಂತ ಹೇಳ್ಬೋದು, ಸ್ಪೀಶೀಸ್.
ಹೌದೇನು?
ಹೌದು, ಆಗುಂಬೆ ಸುತ್ತಮುತ್ತಲು ಅಂದರೆ ಪಶ್ಚಿಮ ಘಟ್ಟದಲ್ಲಿ ಆಗುಂಬೆ ಸುತ್ತಮುತ್ತಲು, ಕರೆಕ್ಟ್.
ಬರೀ ಆಗುಂಬೆ ಸುತ್ತಮುತ್ತನೇ. ಹ್ಞೂ, ನಲವತ್ತೈದು species of ಹಾವುಗಳು.
species of ಸ್ನೇಕ್ಸ್. ಹಾಂ ಹೌದು, ಒಳ್ಳೆ ಡೈವರ್ಸ್ ಡೈವರ್ಸಿಟಿ.
ಹಾಂ, ಹಾಂ,
ಎಂಟು ಅಥವಾ ಹತ್ತು ಹಾವುಗಳು ವಿಷ ಇರುವ ಹಾವು ಅಂತ ಹೇಳ್ಬೋದು.
ಓಕೆ
ಹೌದು, ಮಿಕ್ಕಿದೆಲ್ಲ ಸ್ವಲ್ಪ ನಾನ್ ವೆನಮಸ್, ವಿಷ ಇಲ್ದಿರೋ ಹಾವು.
ಓಕೆ. ಯಾಕೆ ಪ್ರಕೃತಿ ಕೆಲವು ವಿಷ ಕೊಡುತ್ತೆ, ಕೆಲವು ವಿಷ ಕೊಡಲ್ಲ? Is there any reason?
ಹ್ಞೂ, ಅದು ಎವಲ್ಯೂಷನ್ ಅಂತೀವಲ್ಲ, ಏನಂತಾರೆ ಈ ಕನ್ನಡದಲ್ಲಿ ಎವಲ್ಯೂಷನ್ಗೆ?
ಹಾಂ, ಉಗಮ.
ಉಗಮ.
ಹೌದು, ಅವುಗಳ ಉಗಮ ಇತ್ತಲ್ಲ.
ಮಂಗನಿಂದ ಮಾನವ ಎವಲ್ಯೂಷನ್, ಎವಾಲ್ವ್ ಆಗಿದ್ದೀವಿ ಅಂತೀವಲ್ಲ, ಅದಕ್ಕೆ ಆ ರೀತಿ ಎವಲ್ಯೂಷನ್.
ಹಾಂ, ಹೌದು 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 ಹೌದು.
ಒಂದು ಕೆಲವು ಪ್ರಾಣಿಗಳು ಆಹಾರ ತಗೊಳ್ಳಿಕ್ಕೆ ಅವು ಬಿಲ್ಡ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು Evolutionary arms race ಅಂತೀವಿ ಫುಡ್ ಚೈನಲ್ಲಿ.
the food chain. ಹ್ಞೂ ಹ್ಞೂ
ಈಗ ಒಂದು ಪ್ರೆಡೇಟರ್ ಅಂಡ್ ಪ್ರೇ, ಹಾವು ಒಂದು ಇಲಿ, ಇಲ್ಲ ಹಾವು ಇಲ್ಲ ಒಂದು ಕಪ್ಪೆ, ಈ ಎರಡು ಇದನ್ನು ಆಹಾರ ತಗೊಳ್ತದೆ.
ಹ್ಞೂ ಹ್ಞೂ
ಈ ಹಾವು ದೊಡ್ಡದಾಗ್ತಾ ಈ ಕಪ್ಪೆಗಳನ್ನೆಲ್ಲ ತಿಂತಾನೆ ಇದ್ದರೆ ಮತ್ತು ಕಪ್ಪೆ ಬದುಕೋದು ಹೇಗೆ, ತನ್ನ ಸಂತತಿ ಬೆಳೆಸೋದು ಹೇಗೆ?
ಹ್ಞೂ
ಸೊ ಅವು ಒಂದು ಎಕ್ಸ್ಟ್ರಾ, ನಾನು ಹಾವು ಹಾವು ತಿಂದಿರ ಇರೋಕ್ಕೆ ನಾನು ಏನಾದರೂ ಮಾಡಬೇಕು ಅಂದ್ಬಿಟ್ಟು ಒಂದು ಪಾಯ್ಸನ್ನ ಬಾಡಿ ಮೇಲೆ ನಾನು ರೆಡಿ ಮಾಡ್ಕೊಳ್ತೀನಿ ಅಂತ ಅವು ಎವಾಲ್ವ್ ಆಗ್ತವೆ.
ಓ ಓ ಓ
ಅದನ್ನು ಕೌಂಟರ್ ಮಾಡಲಿಕ್ಕೆ ಇವು ಎವಾಲ್ವ್ ಆಗಬೇಕು. ಇಲ್ಲ ಅಂದರೆ ಹಾವು ಸತ್ತೋಗುತ್ತೆ, ಹಾವು ಎಕ್ಸ್ಟಿಂಕ್ಟ್ ಆಗಿಬಿಡುತ್ತೆ.
ಹೌದು, ಯಾಕಂದರೆ ವಿಷದ ಕಪ್ಪೆ ತಿಂದು ತಿಂದು ಹ್ಞೂ
ಅರ್ಥ ಆಯ್ತಲ್ಲ? ತಿಂದು ಇದು ಸತ್ತೋಗುತ್ತೆ. ಆ ರೀತಿ this is called evolutionary arms race. ಒಂದರಿಂದ ಒಂದು ಎಸ್ಕೇಪ್ ಆಗಲಿಕ್ಕೆ ಡೆವಲಪ್ ಒಂದು ಎಕ್ಸ್ಟ್ರಾ ಕ್ಯಾರೆಕ್ಟರ್ ರೆಡಿ ಆಗ್ತಾ ಇರುತ್ತೆ. ಆ ಎಕ್ಸ್ಟ್ರಾ ಕ್ಯಾರೆಕ್ಟರ್ನ ಓವರ್ಕಮ್ ಮಾಡಿ ಅದನ್ನು ತಿನ್ನೋದು ಹೇಗೆ ಅಂತ ಇದು ಡೆವಲಪ್ ಮಾಡ್ತಾ ಇರ್ತದೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಯಾವುದಾದ್ರೂ ಒಂದು ಜಾತಿ ನಶಿತ ನಶಿಸೋದೋಗುತ್ತೆ.
ನಶಿಸಿ ಹೋಗುತ್ತೆ.
ಆ ರೀತಿ ಬಂದಿದ್ದೆ ವಿಷ. ಈ ಪ್ರಾಣಿ ನಾನು ಹಿಡಿದು ಹೆಂಗೆ ಅದನ್ನು ತಕ್ಷಣ ಅದನ್ನು ಕೊಲ್ಲಬೇಕು, ಮತ್ತು ಆ ವಿಷ ಜೀರ್ಣಕ್ಕೂ ಉಪಯೋಗ ಆಗಬೇಕು. ನಮಗೆ ಹೇಗೆ ಹೆಂಜಲು ತಿಂದಾಗ ಮಿಕ್ಸ್ ಆಗುತ್ತೆ ನಮ್ಮ ನಮ್ಮ ಆಹಾರ ಜೊತೆ, ಅದು ಡೈಜೆಷನ್ಗೆ ಯೂಸ್ ಆಗುತ್ತೋ ಅದೇ ಥರ ಈ ವಿಷ ಬಂದು ಒಂದು ಕಾರಣ ಸಾಯಿಸಲಿಕ್ಕೆ, ಆ ಪ್ರಾಣಿನ ಸ್ಟೆಬಿಲೈಸ್ ಮಾಡೋಕ್ಕೆ, ಅಂದರೆ ಅಲ್ಲೇ ಇರಬೇಕು, ನ್ಯೂಟ್ರಲ್ ಮಾಡೋಕ್ಕೆ.
ಹ್ಞೂ ನ್ಯೂಟ್ರಲ್. ಹ್ಞೂ
ಎರಡನೇದು ಅದೇ ವಿಷ ಡೈಜೆಷನ್ಗೆ ಉಪಯೋಗ ಆಗುತ್ತೆ, ಅಂದರೆ ಅದು ಜೀರ್ಣಕ್ಕೆ ಉಪಯೋಗ ಆಗುತ್ತೆ. ಸೊ ಅದನ್ನು ಹೊಟ್ಟೆಯಲ್ಲಿ ಹೋಗಿದ ತಕ್ಷಣ ಜೀರ್ಣ ಸ್ಟಾರ್ಟ್ ಆಗಿಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಈ ರೀತಿ ಎರಡು ಮೆಕ್ಯಾನಿಸಮ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಈ ಎವಲ್ಯೂಷನರಿ ಕೆಲವು ಹಾವುಗಳು ವಿನ ವಿಷನ ಡೆವಲಪ್ ಮಾಡ್ಕೊಂಡಿದೆ ತನ್ನಗೆ ತಾನೇ
ಓಕೆ, ಸೊ ಆ ರೀತಿ ಡೆವಲಪ್ ಆಗಿರೋದು. ಸೊ ಈ ಕಡೆ ಪ್ರೇಗಳು ತಮ್ಮನ್ನು ತಾವು ಡೆವಲಪ್ ಮಾಡ್ಕೋತಾ ಇರುತ್ತೆ, ಹೇಗೆ ರಕ್ಷಣೆ ಮಾಡ್ಕೋಬೇಕು ಅಂತ.
ಡೆವಲಪ್ ಆಗಿರೋದು. ಪ್ರೇ ಹೌದು, ರಕ್ಷಣೆ ಮಾಡ್ಕೋಬೇಕಂತ.
ಈ ಕಡೆ ಪ್ರಿಡೇಟರ್ಸು, the attackers ಅವರು ರೆಡಿ ಆಗ್ತಿರ್ತಾರೆ, ಅದು ಮಾಡ್ಕೊಳ್ಳುವಂಥ ಸಿಸ್ಟಮ್ ನಾನೇನು ಸಿಸ್ಟಮ್ ಮಾಡ್ಕೋಬೇಕು ಅಂತ.
Correct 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 exactly. For example, ಒಂದು ನಮಗೀಗ ಈ ಹಾವು ನಮ್ಮ ಅಪ್ಪಟೆ ಹಾವಲ್ಲಿತ್ತು, ಅದಕ್ಕೆ ಪಾಪ ಏನು ಮಾಡಲಿಕ್ಕಾಗಲ್ಲ, ಅದು ಅಲ್ಲೇ ಇದೆ. ಒಂದು ಪ್ರಾಣಿ ಬಂದಾಗ ಅದನ್ನು ಹಿಡಿಲಿಕ್ಕೆ ಹೋಯ್ತು, ಎಸ್ಕೇಪ್ ಆಗ್ಬಿಡ್ತು ಅಂತ ಇಟ್ಕೊಳ್ಳಿ, ಸರಿಯಾಗಿ ಹಿಡಿಯೋಕ್ಕಾಗಿಲ್ಲ, ಅದು ಎಸ್ಕೇಪ್ ಆಗಿ ಎಲ್ಲೋ ಓಡೋಗ್ತದೆ, ಈಗ ಅದಕ್ಕೆ ಲಾಸ್ ಆಗುತ್ತೆ.
ಹ್ಞೂ ಕಾದು ಕಾದು
ಅದೇ ನಾನು ಹಿಡಿಯೋ ಟೈಮಲ್ಲಿ ಕಚ್ಚಿ ವಿಷ ಬಿಟ್ಟರೆ ಒಂದು ಹತ್ತು ಅಡಿ ಹೋಗಿ ಹದಿನೈದು ಅಡಿ ಹೋಗಿ ಏನಾಗುತ್ತೆ, ಬೀದೋಗುತ್ತೆ.
ಬಿದ್ದೋಗುತ್ತದು,
ಆವಾಗ ಇದನ್ನು ಸೀದಾ ಹುಡ್ಕೊಂಡು ಕರೆಕ್ಟಾಗಿ ಹೋಗಿ ತಿನ್ಬೋದಲ್ಲ. ಡಾಟ್ ಮಾಡ್ದಂಗೆ, ನಾವು ಶೂಟ್ ಮಾಡ್ದಂಗೆ, ಇಲ್ಲ ಏನೋ ಮದ್ದು ಹಾಕ್ದಂಗೆ, ಟ್ರಾಂಕ್ಯುಲೈಸ್ ಮಾಡ್ದಂಗೆ, ಮದ್ದು ಹಾಕಿದ ತಕ್ಷಣ ಅದು ಸತ್ತೋಗುತ್ತೆ, ಆಮೇಲೆ ಹೋಗಿ ತಿನ್ನುತ್ತೆ.
ಟ್ರ್ಯಾಂಕ್ಯುಲೈಸ್ ಮಾಡ್ದಂಗೆ
So this is how they develop, ಒಬ್ರನ್ನೊಬ್ರು ಮೀರ್ಸೋಕ್ಕೆ. ಇಲ್ಲಾಂದರೆ ಅವರು ನಮ್ಮ ಥರ ದುಡ್ಡು ಐನೂರು ಕೋಟಿ ನಮ್ಮ ತಂದೆ ತಾಯಿ ಮಾಡಿ ಇಟ್ಕೊಂಡ್ರೆ ನಾವು ಒಂದು ನೂರು ವರ್ಷ ಬದುಕ್ಬೋದು ಅಂತೆಲ್ಲ ಇಲ್ಲ. ಅವು ಬೆಳಿಬೇಕು, ಅವೇ ಮ್ಯಾನೇಜ್ ಮಾಡಬೇಕು, ತಿನ್ನಬೇಕು, ಪ್ರೆಡೇಟರ್ಸಿಂದ ಕಾಪಾಡ್ಕೋಬೇಕು, ಆವಾಗಲೇ ಸರ್ ಬದುಕಬೇಕು.
ಬದುಕಬೇಕು.
ಇಲ್ಲಾಂದರೆ ಸತ್ತೋಗ್ತವೆ. ಒಂದು ತಪ್ಪು ಮಾಡಿದ್ರೆ ಯಾವುದೋ ಒಂದು ಪ್ರಾಣಿ, ಇವಾಗ ನೋಡಿ ಅದು ಓಪನ್ ಆಗಿ ಕೂತಿದೆ, ಅದು ಯಾವುದೋ ಒಂದು ಪಕ್ಷಿ ನೋಡಿದಂದರೆ ತಿಂದ್ಬಿಡುತ್ತೆ. ಇದನ್ನು
ಅಯ್ಯೋ, ಸೊ ಇದು ಒಂದು ಬೇಟೆ ಕೂತಿದೆ, ಇದ್ರ ಮೇಲೆ ಒಂದು ಕೂತಿರ್ಬೋದು,
ಕೂತಿದೆ, ಇದು ಇನ್ನೊಂದು ಕೂತಿರುತ್ತೆ. ಇದನ್ನು ಯಾರೂ ನೋಡಿಲ್ಲ, ನಮ್ಮ ಕ್ಯಾಮ್ರಾಮನ್ ನೋಡ್ದಂಗೆ ಅವ್ರು ಪರ್ಫೆಕ್ಟಾಗಿ ನೋಡಿದ್ರೆ. ಅದೇ ಒಂದು ಪಕ್ಷಿ ನೋಡಿದರೆ ಲೈಫ್ ಇಲ್ಲ.
ಅದು ಲೈಫ್ ಇಲ್ಲ,
ಈಗ ಅಲ್ಲಿ ಕೂತ್ಕೊಂಡಿಲ್ಲ ಅಂದರೆ ಅದಕ್ಕೆ ಆಹಾರ ಇಲ್ಲ, ಒಂದಕ್ಕೊಂದು ಕನೆಕ್ಷನ್. ಸೊ ಇದೊಂದು ರಿಸ್ಕ್ ತೊಗೊಂಡು ಅಲ್ಲಿ ಕೂತಿದೆ, ಆಹಾರ ಬೇಕಂದ್ರೆ ಅಲ್ಲಿ ಕೂತ್ಕೋಬೇಕು. ಆಹಾರ ಸಿಕ್ತಂದ್ರೆ ಇಮಿಡಿಯೇಟಾಗಿ ಎಲ್ಲಾದರೂ ಹೋಗಿ ಒಂದು ಅಡ್ಕೊಳ್ಳುತ್ತೆ.
ಅಡ್ಕೊಳ್ಳುತ್ತೆ.
ಆಹಾರ ಸಿಗಲಿಲ್ಲ ಅಂದರೆ ಅದ್ರ ಒಳಗಡೆ ಈ ಗ್ಯಾಪಲ್ಲಿ ಏನಾದರೂ ನಮಗೆ ಒಂದು ಮುಂಗುಸಿನೋ ಇಲ್ಲ ಉಡಾನೋ ಇಲ್ಲ ಒಂದು ಪಕ್ಷಿನ ನೋಡ್ತಂದ್ರೆ ಇದು ಅದಕ್ಕೆ ಆಹಾರ ಆಗುತ್ತೆ.
ಅಥವಾ ಒಂದು ಕಾಳಿಂಗನೇ ಬಂದರೂ ಆಹಾರನೇ.
ಚಿಕ್ಕ ಒಂದು ಕಾಳಿಂಗ ಒಂದು ಹೋದ ವರ್ಷದ ಮರಿ ಈ ವರ್ಷ ಒಂದು ಎರಡು ಅಡಿ ಬೆಳೆದಿರುತ್ತೆ, ಇದನ್ನು ಆರಾಮಾಗಿ ತಿನ್ಬಿಡುತ್ತೆ. ಕಾಳಿಂಗ ಸರ್ಪ ಇದನ್ನು ತಿನ್ಬಿಡುತ್ತೆ.
ಸೊ ಕಾಳಿಂಗದ ಮರಿಗೆ ಸಾಕಿದ್ದು
ಪರ್ಫೆಕ್ಟ್ ಸಾಕು, ನಾವು ದೊಡ್ಡದಕ್ಕೆ ಸಾಕಾಗಲ್ಲ, ಚಿಪ್ಸ್ ತಿಂದಂಗೆ ಇರುತ್ತೆ. ಒಂಬತ್ತು ಅಡಿ ಹಾವಿಗೆ ಒಂದು ಚಿಪ್ಸ್ ಇದ್ದಂಗೆ, ಚಿಕ್ಕ ಒಂದು ಎರಡು ಅಡಿ ಮೂರು ಅಡಿ ಹಾವಿಗೆ ಇದು ಒಳ್ಳೆ ಆಹಾರ ಆಗುತ್ತೆ.
ನೋಡಿ. ಇದನ್ನೇ ಕಾಡಿನ ನ್ಯಾಯ ಅಂತ ಕರೀತಾರೆ ಅನ್ಸುತ್ತೆ. The justice of forest, the rule of forest.
Correct rules. ಹೌದು
ಅಂದರೆ ನೀನು ಬದುಕಬೇಕಾ ಇನ್ನೊಬ್ಬನ ತಿಂದು ಬದುಕು ಅಂತ.
ಹೌದು, ಬಟ್ ಅವ್ರದ್ದು ರೂಲ್ಸ್ ಚೆನ್ನಾಗಿ ಫಾಲೋ ಮಾಡ್ತಾರೆ, ಒಬ್ರನ್ನೊಬ್ರು ಮೋಸ ಮಾಡೋದೆಲ್ಲ ಏನಿಲ್ಲ ಅಲ್ವಾ, ಕೂಡಿ ಇಟ್ಕೊಳ್ಳೋದಿಲ್ಲ.
ಹಾಂ, ನಮ್ಮ ಥರ ಕೂಡಿಟ್ಕೊಳ್ಳಲ್ಲ. ಈಗ ಇದು ಅಪ್ಪಟೆ ಹಾವು ನಾಲ್ಕು ಕಪ್ ನಾಲ್ಕು ಕಪ್ಪೆ ಬಂತು, ನಾಲ್ಕು ಕಚ್ಚಿ ಸಾಯಿಸಿ ಇಟ್ಕೊಳ್ಳಲ್ಲ.
ಎಕ್ಸಾಕ್ಟ್ಲಿ, ಕಚ್ಚಿಸ್ ಇಟ್ಕೊಳ್ಳೋದಿಲ್ಲ. ಎಕ್ಸಾಕ್ಟ್ಲಿ, ಮನುಷ್ಯ ಮಾತ್ರ ಆ ಥರ ಮಾಡೋದು. ಅದೇನಕ್ಕೂ ಗೊತ್ತಿಲ್ಲ, ಕೋಟ್ಯಾಂತರ ರೂಪಾಯಿಗಳು ಇಷ್ಟೊಂದು ದುಡ್ಡು ಮಾಡಿ ನಮ್ಮ ಮುಂದಿನ ನೆಕ್ಸ್ಟ್ ಜನ್ರೇಷನ್ಗೆ ಎಲ್ಲರಿಗೂ ಸೇರಿಸಿಟ್ಬಿಡ್ತೇವೆ, ಬೇಕಾಗಿಲ್ಲ ಅಲ್ವಾ. ನಮ್ಮ ಮಕ್ಕಳಿಗೆ ನಾನು ಅದನ್ನೇ ಮಾಡೋದು, ಒಂದು ಎಜುಕೇಷನ್ ಮಾತ್ರ ಕೊಡ್ತೀನಿ, ಯಾವ ಆಸ್ತಿನೂ ಕೊಡಲ್ಲ, ಅವರೇ ಮಾಡ್ಕೋಬೇಕು.
ಓರೇನು ಸೊ ಸೊ ಫ್ಯಾಮಿಲಿ ಬಗ್ಗೆ ಹೇಳಿದ್ರಿ, ತಮ್ಮ ಫ್ಯಾಮಿಲಿ ಬಗ್ಗೆ ಈಗ ಹೇಳ್ತೀರಾ, ಮುಂದೆ ಹೇಳ್ತೀರಾ?
ಮುಂದೆ ಹೇಳಲ್ಲ ಬನ್ನಿ.
ಏ ಬನ್ನಿ ಬನ್ನಿ ಹೋಗೋಣ. ನೈಸ್.
ಸಾರಿ, ಯಾರೋ ಹೇಳಿದ್ರು ಮೊನ್ನೆ, ನೀವು ಗಂಧದ ಗುಡಿಯಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀರಲ್ಲ ಅಂತ. ಗಂಧದ ಗುಡಿಯಲ್ಲಿ ನಾನು ಆ್ಯಕ್ಟಿಂಗ್ ಮಾಡಿಲ್ಲ, ಹಾವು ಹಿಡಿತಾ ಇದ್ದೀನಿ, ಹಾವೂ ಆ್ಯಕ್ಟಿಂಗ್ ಇಲ್ಲ, ನಾನು ಆ್ಯಕ್ಟಿಂಗ್ ಇಲ್ಲ, ಒರಿಜಿನಲ್ ಅದು.
ಅದು ಹಲ್ಲಿರೋದೇ ವಿಷಯ ಇರೋದೇ.
ನಾವು ಹಾಂ ಅಲ್ಲಿರೋದೇ ಅದೊಂದು ರೆಸ್ಕ್ಯೂ, ಅದು ನಾವು ಆ್ಯಕ್ಟಿಂಗ್ ಮಾಡಲ್ಲ, ಆ್ಯಕ್ಟ್ರೆಸ್ಸು ಆ್ಯಕ್ಟ್ ಮಾಡ್ತಾರೆ, ನಮ್ದು ಆ್ಯಕ್ಟಿಂಗ್ ಇಲ್ಲ ಅಂತ ಹೇಳೋದು. ಸೊ ಆ ಥರ ಕ್ಲಾರಿಟಿ ಕೊಡಬೇಕಾಗತ್ತೆ, ನಮ್ಮ ನಾವು ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ.
ಓ ಹೌದು, ಇನ್ನೂ ಗಂಧದ ಗುಡಿ ಎಕ್ಸ್ಪೀರಿಯನ್ಸ್ ಮಾತಾಡಿಲ್ಲ ನೀವು ಇನ್ನು.
ಹೌದು,
ಸರ್, ಇವೇ ಮುಂದೆ ತುಂಗಭದ್ರೆ ಆಗೋದು, ಇವೇ ನೇತ್ರಾವತಿ ಆಗೋದು, ಇವೇ ಹೇಮಾವತಿ ಆಗೋದು.
ಎಲ್ಲ ಇಲ್ಲಿದು ಇದು ಮಾಲತಿ ರಿವರ್ ಹೊಳೆ ಇದೆ, ಅಲ್ಲಿಗೆ ಸೇರುತ್ತೆ.
ಹ್ಞೂ
ಮಾಲತಿ ಹೋಗಿ ತುಂಗಾಗೆ ಸೇರುತ್ತೆ.
ಹ್ಞೂ
ಆಮೇಲೆ ತುಂಗಾನು ಭದ್ರಾನು ಶಿವಮೊಗ್ಗದಲ್ಲಿ ಅಲ್ಲಿ ಭೇಟಿಯಾಗಿ ಇಲ್ಲಿ ಹೋಗ್ತದೆ.
ಕೂಡ್ಲಿ ನಮ್ಮ ಕ್ರಸ್ಟ್ ಗೇಟ್ ನಂಬರ್ ಮೂವತ್ತ್ಮೂರು.
ಕರೆಕ್ಟ್.
Very nice. ನೋಡಿ, ಇದು ತುಂಗೆಯಲ್ಲಿ ಹರಿತಿದ್ದಾಳೆ. ಆ್ಯಕ್ಚುಲಿ ಇದು ತುಂಗೆಯ ಸೇರ್ಕೊಳ್ಳೋ ನೀರಿದು, ಒಂದು ಸಣ್ಣ ಅಂಶ ಇದು.
ಹೌದು, ಒಂದು ಭಾಗ. ಹ್ಞೂ, ಅನ್ ಒಂದು ಅಂಶ.
ಇವ್ರು ಹೇಳಿದ್ರಲ್ಲ ಹಾವುಗೆ ಕಾಳಿಂಗ ಚಿಪ್ಸ್ ತಿಂದಂಗೆ ಅಂತ, ತುಂಗೆಗೆ ಇದು ಚಿಪ್ಸ್ ಇದು.
ಹೌದು, ಚಿಪ್ಸಿದ್ದೆ.
<laughs> Very nice.
ಇದು ಹೋಗಿ ಮಾಲತಿಗೆ ಸೇರಬೇಕು, Malathi ಹೋಗಿ ತುಂಗಾಗೆ ಸೇರಬೇಕು ಅಷ್ಟೇ.
Okay okay
ಇಲ್ಲಿಂದನೇ ನೀರು ಹೋಗ್ಬೇಕು. ಇಲ್ಲಿನ ಮರ ಗಿಡ, ಇಲ್ಲಿ ಮಳೆ ಬಂದರೆ ಈ ನೀರೆಲ್ಲ ಹೋಗಿ ಅಲ್ಲಿ ಸೇರಬೇಕು, ದೊಡ್ಡ ನದಿ ಆಗೋದು.
ಓಕೆ. ಸೊ ಇಲ್ಲಿ ಮಳೆ ಇಲ್ಲ, ನಾವೆಲ್ಲ ಲಬ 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 ಅಂತ ಬಡ್ಕೋಬೇಕು.
ಇಲ್ಲಿ ನಾವು ಸ್ಟಾಪ್ ಮಾಡಿದ್ರೆ ಅಲ್ಲಿ ಸ್ಟಾಪ್ ಆಗಿಬಿಡುತ್ತೆ ಅಷ್ಟೇ.
ಓಕೆ ಸರ್, ಮತ್ತು ಈ ನಮ್ಮ ಪರಿಸರದಲ್ಲಿ ಅಥವಾ ಎಕಾಲಜಿನಲ್ಲಿ ಯಾವುದೋ ಒಂದು ಜೀವಿಯ ಬದುಕಿದೆಯಲ್ಲ, ಒಂದು ಜೀವಿ ಹುಟ್ಟಿ ಬದುಕ್ತಿದೆಯಲ್ಲ, ಅದಕ್ಕೆ ಅರ್ಥ ಇಲ್ಲ ಅಂತಿಲ್ಲ.
ಹಾಂ ಹ್ಞೂ ಉಪ್ ಹ್ಞೂ ಹಾಂ ಹಾಂ ಏ ಯಾವುದಕ್ಕೂ ಇಲ್ಲ ಆ ಥರ ತಪ್ಪು.
ಹಾಂ
ಅದನ್ನೇ ನಾನು ನಿನ್ನೆನೇ ಹೇಳಿದೆ ನಿಮಗೆ, ಈ ಪ್ರಾಣಿ ಇರಬೇಕಾ ಇರಬಾರ್ದಾ ಅಂತ ನಾವ್ಯಾಕೆ ಡಿಸೈಡ್ ಮಾಡಬೇಕು ಅಂತ.
ಹಾಂ ಹಾಂ ಹಾಂ
ಸೊ ನಮಗೆ ಅದು ಅನು ಅನುಕೂಲ ಇದೆಯಾ, ಅದರ ಅವಶ್ಯಕತೆ ಇದೆಯಾ ಇಲ್ಲ ಅಂತ ನಾವು ಡಿಸೈಡ್ ಮಾಡ್ತಾ ಇದ್ವಿ. ಅದು ಒಂದು ತಪ್ಪು, ತುಂಬ ದೊಡ್ಡ ದೊಡ್ಡ ತಪ್ಪು.
ಹಾಂ ಓಕೆ. ಉದಾಹರಣೆ ಹೇಳ್ತೀನಿ, ಜಿಗಣೆ.
ಜಿಗಿನೆ ಹಾಂ ಕಶ್ ಕಚ್ತಾ ಇದೆ, ಇದು ಯಾಕಿದೆ ಇಲ್ಲಿ?
ನಮ್ಗೇನು ಅನಿಸ್ತಾ ಇದೆ, ಒಳಗಡೆ ಎಲ್ಲೋ ಕಚ್ತಾ ಇದೆ ಸ್ವಾಮಿ, ಯಾಕಿದೆ?
ಅದಕ್ಕೂ ಒಂದು ಪಾತ್ರ ಇದೆ.
ಕಾಡಲ್ಲಿ ಒಂದು ಪಾತ್ರ ಇದೆ ಇದಕ್ಕೆ,
ಹ್ಞೂ ಮತ್ತು ಜಿಗಣೆನ ಆಹಾರವಾಗಿ ತಗೊಳ್ಳೋವಂಥ ಎಷ್ಟೋ ಪಕ್ಷಿಗಳಿದ್ದಾವೆ. ನಮ್ಮ ನವಿಲೇ ತಿಂತಾ ಇರ್ತದೆ ಅದನ್ನು, ಜಿಗಣೆ ತಿನ್ನುತ್ತೆ.
ಜಿಗಣೆ ಎತ್ಕೊಂಡು. ಓ, ಸೊ ನವಿಲಿಗೆ ಆಹಾರ ಅದು.
ಸೊ ಆಹಾರ ಅದು. ಸೊ ಜಿಗಣೆ ಇಲ್ಲ, ನಮ್ಮನ್ನು ಕಚ್ತಾ ಇದೆ, ಜಿಗಣೆ ಬೇಡ ಅಂತ ನಾವು ಮದ್ದೊಡಿ ಅದನ್ನು ಸಾಯಿಸ್ಬಿಟ್ರೆ ನವಿಲು ಸತ್ತೋಗ್ತವೆ.
ಮತ್ತು
ನವಿಲಂತಲ್ಲ, ಬೇರೆ ಪ್ರಾಣಿಗಳೇ ಆಗ್ಬೋದು, ಪಕ್ಷಿಗಳೇ ಆಗ್ಬೋದು.
ಅದರ್ ಪ್ರಿಡೇಟರ್ಸ್.
ಹೌದು.
Oh my god,
so ಮನುಷ್ಯನ ದೊಡ್ಡ ಪ್ರಾಬ್ಲಮ್ ಏನಂದರೆ, ನಮಗಿದಿಷ್ಟ ಇದ್ದರೆ ಇಟ್ಕೊಳ್ಳೋದು, ಬೇಡ ಅಂದರೆ ತೆಗೆದ್ಬಿಡೋದು.
ತೆಗೆದುಬಿಡೋದು. ಓ ಗಾಡ್.
ಅವರು ಕೆಲವರು ಹೇಳ್ತಾರೆ, ಓ ಹೆಜ್ಜೆ ಹೆಜ್ಜೆಗೂ ಹಾವು ಸಿಕ್ಬಿಡುತ್ತೆ ಅಂತ. ನೋಡಿ, ನಾವು ಒಂದು ಹಾವು ಹುಡುಕ್ಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಇಲ್ಲಿ ಸಿಗೋದೇ ಇಲ್ಲ ಅದು.
ಹ್ಞೂ,
ಅದೊಂದು ಮೂಢನಂಬಿಕೆ ಆಗ್ಬೋದು, ಇಲ್ಲ ಹೆದರಿಕೆ ಭಯದಲ್ಲಿ ಹೇಳ್ತಾರೆ, ಆ ತೋಟಕ್ಕೆ ಹೋದರೆ ತುಂಬ ಹಾವು ಇದೆ ಅಂತ, ಹೆಜ್ಜೆ ಹೆಜ್ಜೆಗೂ ಹಾವು ಸಿಗುತ್ತೆ ಅಂತ. ಸಿಕ್ತಾ ನಿಮಗೆ? ಇವಾಗ ಎಷ್ಟು ಹಾವು ಸಿಕ್ತು?
ಹೌದು,
ನಾವು ಇವಾಗ ಒಂದೂವರೆ ಗಂಟೆಯಿಂದ ಹುಡುಕ್ತಾ ಇದೀವಿ, ಒಂದೇ ಒಂದು ಹಾವು ಸಿಕ್ಕಿದ್ದು.
ಅದು ಬೈ ಚಾನ್ಸ್ ನಮ್ಮ ಕ್ಯಾಮ್ರಾ ನೋಡಿದ್ದಕ್ಕೆ.
ಬೈ ಚಾನ್ಸ್ ಅದು ನಮ್ಮ ಕ್ಯಾಮ್ರಾಮನ್ ನೋಡಿದ್ದಕ್ಕೆ, ಅದು ಇಲ್ಲ ನಾವು ಅದನ್ನು ಮಿಸ್ ಮಾಡ್ಬಿಡ್ತಾ ಇದ್ವಿ. ಆದರೆ ಅಷ್ಟು ಕಷ್ಟ ಏನಿಲ್ಲ, ಪಾಪ ಅದು ಪಾಡಿಗೆ ಅದು ಇರ್ತವೆ, ನಾವೇ ಅದನ್ನು ಹುಡ್ಕೊಂಡು ಹೋಗಿ.
ಹ್ಞೂ, ಅಥವಾ ನಾವೀಗ ಮಾತಾಡ್ಕೊಂಡು ಓಡಾಡ್ತಿದ್ದೀವಲ್ಲ, ನಮ್ಮ ಸದ್ದು ಕೇಳುತ್ತಾ?
ಹ್ಞೂ ಕರೆಕ್ಟ್. ಅದೊಂದು ತುಂಬ ಇಂಪಾರ್ಟೆಂಟ್ ವಿಷಯ. ಹಾವುಗಳಿಗೆ ಕಿವಿ ಇಲ್ಲ, ಕೇಳಿಸೋದಿಲ್ಲ, ಮೂಮೆಂಟ್ ಮಾತ್ರ. ಎಷ್ಟೇ ನೀವು ಜೋರಾಗಿ ಕಿರ್ಚಿದ್ರು, ಎಷ್ಟೇ ದೊಡ್ಡ ಲೌಡ್ ಸ್ಪೀಕರ್ ಹಾಕ್ಕೊಂಡ್ರು ಅದಕ್ಕೆ ಕೇಳಿಸೋದಿಲ್ಲ. ಅದು ಪಾಡಿಗೆ ನೆಮ್ಮದಿಯಾಗಿ ಒಂದು ಬೆಳೆದಲ್ಲಿ ಮಲಗಿರ್ತವೆ. ವಿಜುವಲ್ಸ್ ಮಾತ್ರ. ನಾವು ಅದ್ರ ಮುಂದೆ ನಡ್ಕೊಂಡು ಹೋದ್ರೆ ಕಾಣಿಸುತ್ತೆ,
ಬರೀ ವಿಡಿಯೋ, ಆಡಿಯೋ ಇಲ್ಲ.
ಬರೀ ವಿಡಿಯೋ, ಆಡಿಯೋ ಇಲ್ಲ. ಕರೆಕ್ಟ್.
ಓಕೆ, ಬಟ್ ನಾವು ಬಂದರೆ ಏನೋ ಸರಿತಾವ ಸಹಿತ, ಬಟ್ ಹೇಗೆ ಗೊತ್ತಾಗುತ್ತೆ ನಾವು ಬಂದ್ವಿ ಅಂತ?
ಸರಿತವೆ, ಸರಿದೋಗುತ್ತೆ. ವೈಬ್ರೇಷನ್ಸ್, ನಮ್ಮ ಗ್ರೌಂಡ್ ವೈಬ್ರೇಷನ್ಸಿಂದ ತನ್ನ ಲೋವರ್ ಜಾ ಇದೆಯಲ್ಲ, ಅಲ್ಲಿ ಕಮ್ಯುನಿಕೇಷನ್ ಸಿಸ್ಟಮ್ ಇದೆ.
ಹ್ಞೂ
ಆ ವೈಬ್ರೇಷನ್ಸ್ ಹೋಗಿ ಅದಕ್ಕೆ ಟಚ್ ಆದಾಗ ಅಲ್ಲಿಂದ ಕಮ್ಯುನಿಕೇಟ್ ಆಗುತ್ತೆ ಬ್ರೈನ್ಗೆ, ವೈಬ್ರೇಷನ್ಸ್ ಪಿಕಪ್ ಮಾಡಿಕೊಂಡು ಈ ಡೈರೆಕ್ಷನ್ಸಲ್ಲಿ ಏನೋ ಒಂದು ಹೆವಿ ಸಬ್ಜೆಕ್ಟ್, ಹೆವಿ ಒಂದು ಆಬ್ಜೆಕ್ಟ್ ಬರ್ತಾ ಇದೆ, ಅದು ಒಂದು ಕಾಡೆಮೆ ಕಾಡ್ಕೊಣ ಆಗ್ಬೋದು, ಇಲ್ಲ ನಾವಾಗ್ಬೋದು, ಒಂದು ಬೆಕ್ಕಾಗ್ಬೋದು, ಏನಾದರೂ ಆ ರೀತಿ ನೋಡ್ಕೊಂಡು ಅವು ಸರಿದೋಗುತ್ತೆ, ದೂರ ಹೊರಟೋಗುತ್ತೆ.
ಇಲ್ಲಿ ಸರ್, ಈ ಕಾಡಲ್ಲೇ ಈಗ ಹಾವುಗಳ ಬಗ್ಗೆ ಮಾತಾಡ್ತೀವಿ, ಬೇರೆ ಯಾವ ಪ್ರಾಣಿ ಬರೋಕ್ಕೆ ಸಾಧ್ಯ ಇದೆ ಸರ್?
ಹ್ಞೂ ಎಲ್ಲನೂ ಇದೆ ನಮಗೆ. ಚಿರತೆ ಇದೆ, ಹುಲಿ ಇದೆ, ಕಾಡ್ಕೊಣ ಇದ್ದಾವೆ, ಮತ್ತು ಕಾಡೆಂದಿ,
ಹ್ಞೂ ಹ್ಞೂ ಹ್ಞೂ
ಸೀಳ್ ನಾಯಿ ಅಂತೀವಲ್ಲ, ಡೋಲ್ಸ್, ವೈಲ್ಡ್ ಡಾಗ್ಸ್ ಇದ್ದಾವೆ, ಎಲ್ಲ ಇದ್ದಾವೆ. ಒಳ್ಳೆ ಇದು ನೋಡಿ, ಇಲ್ಲಿ ಸ್ವಲ್ಪ ಡ್ಯಾಮೇಜ್ ಜಾಸ್ತಿ ಆಗಿದೆ, ಇದು ಮರನೇ ಬೀಳಿಸ್ಬಿಟ್ಟಿದಾರ ಅವರು, ಇಲ್ಲ ಬಿದೋಯ್ತಾ ಗೊತ್ತಿಲ್ಲ. ಎರಡು ಕಾರಣ ಅಂತ ಹೇಳ್ಬೋದು ಸದ್ಯಕ್ಕೆ ನಮಗೆ, ನಮ್ಮ ಒಂದು ಸಂಶೋಧಕರಿಗೆ ಅರ್ಥ ಆಗುವಂಥ ಒಂದು ವಿಷಯ ಅಂದರೆ, ಒಂದು, ಅವು ನಿತ್ಯ ಬೆಳೀತಾ ಇರ್ತವೆ, ನಮ್ಮ ಮನುಷ್ಯರ ಥರ ಒಂದು ಸ್ಟೇಜಲ್ಲಿ ಸ್ಟಾಪ್ ಆಗೋದಿಲ್ಲ. Throughout their life span they grow, ಬೆಳೀತಾನೆ ಇರ್ತವೆ. ಅವಾಗ ಆ ಚರ್ಮ ಹೊಸದು ಆಗ್ತಾ ಇರ್ತದೆ, ಬೆಳೀತಾ ಇರೋದಿಲ್ಲ ಒಂದು. ಎರಡನೇದು, ಮೋಸ್ಟ್ ಆಫ್ the snakes ನೆಲದ ಮೇಲೆ ಇರ್ತವೆ. ಈ ಉಣ್ಣಿ ಅಂತೀವಲ್ಲ, ಉಣ್ಣೆ, ಉಣ್ಣೆನ ಲೈಸ್, ಟಿಕ್ಸ್, ಅವೆಲ್ಲ ಅಟ್ಯಾಕ್ ಮಾಡ್ಬೋದು ಅಲ್ವಾ, ಅದಕ್ಕೂ ಆಹಾರನೇ.
ಉಣ್ಣೆ, ಹೌದು, ಟಿಕ್ಸ್,
ಸೊ ಅದನ್ನು ಬಿಡಿಸ್ಕೋಬೇಕಂದ್ರೆ ಇದಕ್ಕೆ ಪಾಪ ಯಾವುದೇ ಒಂದು ಹಾವಿಗೆ ಕೈಯಿಲ್ಲ, ಕಾಲಿಲ್ಲ, ಪರ್ಸ್ಕೊಳಕ್ಕಾಗೋದಿಲ್ಲ.
ಕೈ ಇಲ್ಲ,
ಸೊ ಇದು ಒಂದು ರೀತಿ ಒಂದು ಸಿಸ್ಟಮ್. ಆ ಪ್ಯಾರಾಸೈಟ್ಸ್ನೆಲ್ಲ ಹಿಂದ್ಗಡೆ ಬಿಡೋಕ್ಕೆ ಶೆಡ್ಡಿಂಗ್ ಮಾಡಿದಾಗ, ಅಂದರೆ ಹೊರೆ ಬಿಡೋವಾಗ ಆ ಲೈಸ್ ಅಂತೀವಿ ಇಲ್ಲ ಟಿಕ್ಸ್ ಅಂತೀವಿ, ಅದೆಲ್ಲ ಹಿಂದೆ ಎದ್ಬಿಡುತ್ತೆ, ಇದು ಫ್ರೆಶ್ ಆಗಿ ಮುಂದೆ ಹೋಗ್ಬೋದು.
ಟಿಕ್ಸ್.
ಸೊ ಪ್ಯಾರಾಸೈಟ್ಸ್ ಹಿಂದೆ ಆದ್ವಲ್ಲ. ಸೊ ಈ ಒಂದು ರೀತಿಯಲ್ಲಿ ಬಾಡಿನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು.
ಓಕೆ, ಬಟ್ ಅದು
Once in three months four months ಮಾಡುತ್ತೆ.
ಪ್ರತಿ ಹಾವು,
ಪ್ರತಿ ಹಾವು ಮೂರರಿಂದ ನಾಲ್ಕು ತಿಂಗಳಿಗೆ ಒಂದು ಸಲ ಮಾಡುತ್ತೆ.
ಬಟ್ ಅದು ಪೊರೆ, ಈಗ ಉದಾಹರಣೆಗೆ ನಾವೇನು ಮಾಡ್ತೀವಿ, ಚರ್ಮ ಸುಲಿಯೋದು ಹೋಗ್ತೀವಿ. ಸೊ ಚರ್ಮ ಸುಲಿಯೋಕೆ ಏನಾದ್ರು ಮೆಕ್ಯಾನಿಸಮ್ ಇರಬೇಕಲ್ಲ, ಸೊ ಅದು ಹೇಗೆ ಸುಲ್ಕೋತದೆ?
ಹ್ಞೂ ಏನಿಲ್ಲ, ಅದು ನಮ್ಮ ಸೇಮ್ ನಮಗೂ ಬರುತ್ತೆ ನೋಡಿ. ಕೆಲವು ಟೈಮಲ್ಲಿ ವಿಂಟರಲ್ಲಿ ಸ್ವಲ್ಪ ಚಳಿಗಾಲದಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ತುಂಬ ಜನಕ್ಕೆಲ್ಲ ಚಿಕ್ಕ ಚಿಕ್ಕ ಪೀಸ್ ಬರ್ತಾ ಇರುತ್ತೆ, ಆ ಥರ ಅಷ್ಟೇ.
ಚಳಿಗಾಲ ಎದ್ದಿರುತ್ತೆ.
ಹೊಸಾದು ಒಳಗಡೆ ಫಾರ್ಮ್ ಆಗುತ್ತೆ, ಹೊಸದು ಫಾರ್ಮ್ ಆಗ್ತಾ ಹೋಗ್ತಾ ಹಳೇದು ಮೇಲೆ ಬಂದ್ಬಿಡುತ್ತೆ, ಎಪಿಡರ್ಮಿಸ್ ಹೊರಗಡೆ, ಕೆಳಗಡೆದು ಫಾರ್ಮ್ ಆಗಿರುತ್ತೆ, ಆವಾಗ ಹಳೇದು ಬಿದ್ದೋಗುತ್ತೆ.
ಹ್ಞೂ ಹ್ಞೂ ಅಷ್ಟೇ.
ಏನು ಅಂದರೆ ವ್ಯತ್ಯಾಸ ಬೇರೆ ಪ್ರಾಣಿಗಳಿಗೂ ನಮ್ಮ ಹಾವಿಗೆ, ಹಾವು ಒಂದೇ ರೀತಿಯಲ್ಲಿ ನೀವು ಸಾಕ್ಸ್ ಬಿಚ್ತೀರಾ ನೋಡಿ, ಅಪ್ಸೈಡ್ ಡೌನ್, ಹಿಂಗೆ ನೀವು ಸಾಕ್ಸ್ ಹಿಂಗೆ ಬಿಚ್ಚಿದಾಗ ಹಿಂಗೆ ಮಾಡ್ತೀವಿ, ಅದೇ ಥರ ಬಿಡುತ್ತೆ.
ಉಲ್ಟಾ
ಈಗ ಫಾರ್ ಎಕ್ಸಾಂಪಲ್ ಹುಲಿ, ಚಿರತೆ ಆಗ್ಬೋದು, ಹುಲಿ ಆಗ್ಬೋದು, ಯಾವುದೇ ಒಂದು ಪ್ರಾಣಿ, ನಾಯಿನೂ ಅಷ್ಟೇ, ಹಳೆ ಕೂದಲು ಬೀಳ್ತಾ ಇರ್ತದೆ, ಹೊಸ ಕೂದಲು ಬರ್ತಾ ಇರುತ್ತೆ. ನೀವು ಮನೇಲಿ ನೋಡಿದ್ರಿ ಹಾವು ಕೂದಲು ಉದುರುತ್ತೆ, ಅದೇ ಥರನೇ ಹಾವು, I mean ನಾಯಿಗೆ ಹೌದು ಕೂದಲು ಅದೇ ಥರ ಇದೆ.
ಕೂದಲು ಉದುರುತ್ತೆ, ನಾಯಿ ಕೂದಲು ಉದುರುತ್ತೆ.
ಇದಕ್ಕೆ ಒನ್ಸ್ ಇನ್ ಮೂರು ತಿಂಗಳು ನಾಲ್ಕು ತಿಂಗಳು ಒಂದೇ ಸಲ ಪೊರೆ ಬಿಟ್ಬಿಡುತ್ತೆ, ಅಷ್ಟೇ ವ್ಯತ್ಯಾಸ,
ಅದೇನು ಮರಕ್ಕೆ ಏನಕ್ಕೆ ಹೋಗಿ ಸಿಗಾಕೊಂಡು ಬಿಡಿಸ್ಕೊಳುತ್ತಾ ಇಲ್ಲ?
ಬಿಡಿಸ್ಕೊಳ್ಳುತ್ತೆ. ಹೌದು.
ಓ, ಯಾಕಂದ್ರೆ ಅದು ಫುಲ್ ಇಂಟ್ಯಾಕ್ಟಾಗಿರುತ್ತೆ, ಯಾವ ಥರನೇ ಇರುತ್ತೆ ಚಿಕ್ಕದಾಗದು.
ಹೌದು, ಕರೆಕ್ಟ್ Correct correct. ಇದು ಅಣಬೆ, ಒಂದು ರೀತಿಯಲ್ಲಿ ಮಶ್ರೂಮ್ಸ್ ಅಂತ ಹೇಳ್ಬೋದು.
ಹ್ಞೂ ಕಾಡಣಬೆ ಬೇರು.
ಕಾಡಣಬೆ ಆಹಾರ ಬೇರು, ಕರೆಕ್ಟ್.
ಹ್ಞೂ
ಅದು ಡಿಕಂಪೋಸ್ ಆಗುವಂಥದ್ದು, ಅಂದರೆ ಬಿದ್ದಿರೋ ಮರ, ಇದೆಲ್ಲ ಲೈವ್ ಅಲ್ಲ, ಅದರಲ್ಲಿ ಮಾತ್ರ.
ಹ್ಞೂ
ಅಲ್ಲಿ ನೋಡಿ, ಅಲ್ಲಿದೆ ಅಲ್ಲಿದೆ ನೋಡಿ, ತುಂಬ ಇದೆ.
ಸೊ ಬಿದ್ದು ಕೊಳಿತಾ ಇರೋ ಮರನ ಆಶ್ರಯ ಮಾಡ್ಕೊಳ್ತದೆ.
ಕೊಳಿತಾರ ಮರ, Correct correct.
But ಇದು ಈಟಬಲ್ ಅಲ್ಲ.
ಕೆಲವು ಎಡಿಬಲು, ಅದು ಗೊತ್ತಿರಬೇಕು ಯಾವ್ದು ತಿನ್ಬೇಕಂದ್ರೆ. ಮೋಸ್ಟ್ ಆಫ್ ದಮ್ ಪಾಯ್ಸನಸ್ ಇರುತ್ತೆ, ತಿಂದರೆ ಹೊಟ್ಟೆ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಕೆಲವು ತಿನ್ಬೋದು, ಅದು ನಮ್ಮ ಇಲ್ಲಿ ಲೋಕಲ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಅದನ್ನು ಮಾತ್ರ ಪಿಕಪ್ ಮಾಡ್ಕೊಂಡು ತಗೊಂಬಂದು ಅಡುಗೆ ಮಾಡ್ಬೋದು.
ಹ್ಞೂ ನೀವು ಆಗಲೇ ಹೇಳ್ತಿದ್ರಲ್ಲ, ಬಿದ್ದ ಮರಕ್ಕೂ ಒಂದು ಇದಿದೆ, ಸ್ಥಾನ ಇದೆ ಅಂತ.
ಕರೆಕ್ಟ್.
ನೋಡಿ, ಇದೇ ಸ್ಥಾನ, ಅದಕ್ಕೆ ಅದು ಆಶ್ರಯ.
ಸ್ಥಾನ ಇದೆ, ಇದೇ ಸ್ಥಾನ ಆಶ್ರಯ, ಇದಿಲ್ಲ ಅಂದರೆ ಇದಿಲ್ಲ.
ನೋಡಿ, ಅದನ್ನು ಸೊಳ್ಳೆಗಳು ತಿಂತಾ ಇದ್ದಾವೆ.
ಹೌದು
ಸೊ ಈ ಮರ ಅದಕ್ಕೆ ಆಶ್ರಯ ಕೊಟ್ಟಿದೆ ಅಣಬೆಗೆ, ಅಣಬೆನ ಈ ಸೊಳ್ಳೆ ಆಶ್ರಯ ಮಾಡಿದೆ.
ಹೌದು, ಸೊಳ್ಳೆ ಅದು ಯಾವುದೋ ಒಂದು.
ನೈಸ್.